Hi hello friends, welcome to Sri Life Circle. ವಿಶ್ವವಿಖ್ಯಾತ ಪುರಿ ಜಗನ್ನಾಥ ದೇವಸ್ಥಾನ ನಮಗೆಲ್ಲ ತಿಳಿದಿರುವ ದೈವಕ್ಷೇತ್ರ. ಚಾರ್ಧಾಮ್ ಸ್ಥಳಗಳಲ್ಲಿ ಒಂದಾದ ಪುರಿ ಜಗನ್ನಾಥ ದೇಗುಲವು ವಿಸ್ಮಯಗಳ ಲೋಕ. ಈ ದೈವಕ್ಷೇತ್ರದಲ್ಲಿರೋ ಪವಾಡಗಳು ಅಷ್ಟಿಷ್ಟಲ್ಲ. ದೇವಸ್ಥಾನದ ಧ್ವಜ, ಸುದರ್ಶನ ಚಕ್ರ, ಪ್ರಸಾದ, ರಥ, ಸಮುದ್ರದ ಗಾಳಿ, ಪ್ರವೇಶ ದ್ವಾರಗಳಲ್ಲಿ ಕೇಳಿಸೋ ತರಂಗಗಳ ಶಬ್ದ, ಇದೆಲ್ಲ ವೈಜ್ಞಾನಿಕ ತಾರ್ಕಿಕತೆಗೆ ನಿಲುಕದ್ದು. ಐತಿಹಾಸಿಕ ಹಿನ್ನೆಲೆ ಇರುವ ಈ ದೇವಾಲಯದಲ್ಲಿ ಮತ್ತೊಂದು ನಿಗೂಢ ಸತ್ಯ ಇದೆ. ಮೋಕ್ಷಕ್ಕಾಗಿ ಈ ದೇಗುಲಕ್ಕೆ ಹೋಗುವ ಭಕ್ತರು ದೇವಾಲಯದ ಮೆಟ್ಟಿಲುಗಳ ಬಗ್ಗೆ ಹುಷಾರಾಗಿ ಇರಲೇಬೇಕು. ದೇವರ ಧ್ಯಾನದಲ್ಲಿ ಒಂದು ನಿಮಿಷ ಮೈಮರೆತರೆ ಪಾಪ ಮತ್ತೆ ಬೆನ್ನತ್ತೋದು ಗ್ಯಾರಂಟಿ. ದೇವಸ್ಥಾನಕ್ಕೆ ಹೋದರೂ ಪಾಪ ಸಂಭವಿಸುತ್ತಾ ಅಂತ ಆಶ್ಚರ್ಯ ಆಗುತ್ತಿದ್ದರೆ ಈ ಸ್ಟೋರಿ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ. ಭಾರತದ ಪ್ರಸಿದ್ಧ ತೀರ್ಥಕ್ಷೇತ್ರಗಳಲ್ಲಿ ಒಂದಾದ ಪುರಿ ಜಗನ್ನಾಥ ದೇಗುಲ ವಿಸ್ಮಯ ಹಿನ್ನೆಲೆಯನ್ನು ಹೊಂದಿದೆ. ಒರಿಸ್ಸಾದ ಪುರಿಯ ಜಗನ್ನಾಥ ದೇವಾಲಯಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಬರ್ತಾರೆ. ಜಗನ್ನಾಥನ ದರ್ಶನ ಪಡೆಯಲು ಭಕ್ತರು 12 ಮೆಟ್ಟಿಲುಗಳನ್ನು ಹತ್ತಬೇಕು. ಈ ಮೆಟ್ಟಿಲುಗಳು ಹತ್ತುವಾಗ ಭಕ್ತರು ಬಹಳ ಎಚ್ಚರವಾಗಿರಬೇಕು. ಏಕೆಂದರೆ ಪ್ರತಿಯೊಂದು ಮೆಟ್ಟಿಲುಗಳು ಅರ್ಥವನ್ನು ಒಳಗೊಂಡಿದೆ. ಮೋಕ್ಷಕ್ಕೆ ದಾರಿ ಮಾಡಿಕೊಡುವ ಮೆಟ್ಟಿಲುಗಳಲ್ಲಿ ಒಂದು ಮೆಟ್ಟಿಲು ನರಕಕ್ಕೆ ದಾರಿ ತೋರಿಸುತ್ತದೆ. ಮನುಷ್ಯ ಜೀವನದಲ್ಲಿ ಎಷ್ಟೇ ತಪ್ಪು ಮಾಡಿದರೂ ಪುರಿ ಜಗನ್ನಾಥನ ದರ್ಶಿಸಿದರೆ ಎಲ್ಲ ಪಾಪಗಳು ಕಳೆದೋಗುತ್ತದೆ ಎಂಬ ನಂಬಿಕೆ ಇದೆ. ಆದರೆ ದೇಗುಲದ ಮೆಟ್ಟಿಲುಗಳಲ್ಲಿ ಮೂರನೇ ಮೆಟ್ಟಿಲು ಸ್ಪರ್ಶ ಮಾಡಿದರೆ ಎಲ್ಲ ಪಾಪಗಳು ಹಿಂತಿರುಗುತ್ತದೆ. ದೇವರ ದರ್ಶನ ಮಾಡಿದರೂ ಪಾಪಗಳು ಹೇಗೆ ಹಿಂತಿರುಗುತ್ತದೆ ಎಂದು ಅಚ್ಚರಿಯಾಗಬಹುದು. ಆದರೆ ಇದಕ್ಕೆ ಪುರಾಣಗಳಲ್ಲಿ ಒಂದು ಕಥೆ ಇದೆ. ಪುರಿ ಜಗನ್ನಾಥನ ದರ್ಶನ ಪಡೆದ ಭಕ್ತರು ಪಾಪಗಳಿಂದ ವಿಮೋಚನೆ ಪಡೆದರು. ಇದನ್ನು ಕಂಡ ಯಮರಾಜ ಜಗನ್ನಾಥನ ಬಳಿ ಹೋಗಿ ಕೇಳಿದನಂತೆ, ಭೂಮಿ ಮೇಲೆ ಎಂತೆಂಥ ತಪ್ಪುಗಳು ಮಾಡಿರೋ ಜನರು ಪಾಪ ಸುತ್ತಿಕೊಂಡು ನಿನ್ನ ದರ್ಶನ ಮಾಡಿ ಕೆಟ್ಟ ಕೆಲಸ ಮಾಡಿದರೂ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಪಾಪ ಮಾಡಿ ನರಕಕ್ಕೆ ಬಂದು ಶಿಕ್ಷೆ ಅನುಭವಿಸಬೇಕಾದವರು ಸಹ ಒಳ್ಳೆಯ ಜನರ ಜೊತೆ ಸ್ವರ್ಗವಾಸಿಗಳಾಗುತ್ತಿದ್ದಾರೆ. ಈ ಸಮಸ್ಯೆಗೆ ನೀವೇ ಪರಿಹಾರ ಹೇಳಿ ಎಂದು ಯಮರಾಜ ಜಗನ್ನಾಥನ ಬಳಿ ಕೇಳಿಕೊಂಡರಂತೆ. ಆಗ ವಿಷ್ಣುವಿನ ರೂಪ ಜಗನ್ನಾಥ ಯೋಚಿಸಿ ಯಮರಾಜನಿಗೆ ದೇವಾಲಯದ ಮೆಟ್ಟಿಲುಗಳ ಬಳಿ ಕಾವಲು ಕಾಯುವಂತೆ ಹೇಳಿದರಂತೆ. ನನ್ನ ದರ್ಶನಕ್ಕೆ ಬರುವ ಭಕ್ತರು ನನ್ನ ದರ್ಶಿಸಿ ಹಿಂತಿರುಗುವಾಗ ಯಾರು ದೇವಾಲಯದ ಮೂರನೇ ಮೆಟ್ಟಿಲ ಮೇಲೆ ಕಾಲಿಡುತ್ತಾರೋ ಅವರಿಗೆ ಅವರು ಮಾಡಿದ ಪಾಪ ಮತ್ತೆ ಹಿಂತಿರುಗುತ್ತದೆ ಎಂದು ಹೇಳಿದರಂತೆ. ಇದನ್ನು ತಿಳಿದಿರುವ ಕೆಲ ಭಕ್ತರು ಇದೇ ಕಾರಣಕ್ಕೆ ಪುರಿ ಜಗನ್ನಾಥ ದರ್ಶನ ಪಡೆದು ಹಿಂತಿರುಗುವಾಗ ಮೂರನೇ ಮೆಟ್ಟಿಲನ್ನು ತುಳಿಯದೆ ವಾಪಸ್ ಬರ್ತಾರೆ. ಇದರ ಬಗ್ಗೆ ಗೊತ್ತಿಲ್ಲದ ಭಕ್ತರು ಎಲ್ಲ ಮೆಟ್ಟಿಲನ್ನು ತುಳಿದೇ ಬರ್ತಾರೆ. ನೀವು ಪುರಿ ಜಗನ್ನಾಥ ದರ್ಶನಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಸ್ವಾಮಿಯ ದರ್ಶನ ಪಡೆದು ಹಿಂತಿರುಗುವಾಗ ಮೂರನೇ ಮೆಟ್ಟಿಲನ್ನು ತುಳಿಯದೇ ಬನ್ನಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.